Hi, hello friends, welcome back to Jai Maruti Creations. ನಿನ್ನೆ ಲೈವ್ನಲ್ಲಿ ಗಿಲ್ಲಿ ಹವಾ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಷ್ಟು ಜನ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ ಗಿಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಬಂದಮೇಲೆ. ಆಚೆನೂ ಇದ್ರು, ಆದರೆ ಇಷ್ಟಿರಿಲ್ಲ. ಈಗ ಗಿಲ್ಲಿ ಹವಾ ನಿಜವಾಗ್ಲೂ ಹೇಳಕ್ಕಾಗಲ್ಲ, ಆ ಲೆವೆಲ್ಗೆ ಬೆಳೆದಿದ್ದಾರೆ. ಬಿಗ್ ಬಾಸ್ ಮನೆ ಒಳಗಡೆ ಒಂದೊಂದು ಕ್ಷಣನೂ ಗಿಲ್ಲಿ ಜೀವಿಸಿದ್ದಾರೆ ಅಂತ ಹೇಳಬಹುದು. ಇನ್ನು ಗಿಲ್ಲಿಯ ಬಿಗ್ ಬಾಸ್ ಮನೆಯ ಜರ್ನಿಯ ವಿಡಿಯೋ ಪ್ಲೇ ಮಾಡಿದಾಗಂತೂ ನನಗೆ ಅನಿಸಿದ್ದು, ಅವರು ಬಿಗ್ ಬಾಸ್ ಮನೆ ಒಳಗಡೆ ಬಂದಾಗ ಯಾವ ರೀತಿ ಇದ್ರೋ ಇವತ್ತು ಅದೇ ರೀತಿ ಇದ್ದಾರೆ. ಅವರ ವ್ಯಕ್ತಿತ್ವದಲ್ಲಿ ಇಷ್ಟು ದಿನದಲ್ಲಿ ಏನೂ ಚೇಂಜಸ್ಸು ನನಗೆ ಕಾಣಿಸಿಲ್ಲ. ಇನ್ನು ಅಭಿಮಾನಿಗಳನ್ನೆಲ್ಲ ನೋಡಿ ಅವರು ಏನು ಹೇಳ್ತಾರೆ ಅಂದರೆ, ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ಆದರೆ ಇವತ್ತು ನಾನು ಸಂಪಾದನೆ ಮಾಡಿರುವ ಅಭಿಮಾನಿಗಳು ನನ್ನ ಜೊತೆ ಯಾವಾಗೂ ಇರ್ತಾರೆ ಅಂತ ಹೇಳ್ತಾರೆ. ಫ್ರೆಂಡ್ಸ್, ನೀವೇನಾದ್ರು ನಿನ್ನೆ ಲೈವ್ನಲ್ಲಿ ಗಿಲ್ಲಿ ಹವಾ ನೋಡಿದರೆ ನಿಮ್ಗೇನು ಅನಿಸ್ತು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.